ಹಾಯ್, ನಮಸ್ತೆ. ನಾನು ನಿಮ್ಮ ಚಂದನ ಸಂತೋಷ್ ಮಾತಾಡೋದು. Chandana Beautiful Life ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅನ್ಕೊತೀನಿ. ಈ ವಿಡಿಯೋ ಅಂತೂ 2 ವೀಕ್ಸ್ ಆಯಿತು. ನಾನು 2 ವೀಕ್ಸ್ ಹಿಂದೆಯೇ ಮಾಡ್ಕೊಂಡಿರುವಂಥ ವಿಡಿಯೋ. ನಿಮಗೆ ಶಾರ್ಟ್ ವಿಡಿಯೋ ನೋಡ್ತಿದ್ರೆ ಗೊತ್ತಾಗುತ್ತೆ ನಾನು ಇದು ಯಾವಾಗ ಮಾಡಿರ್ಬೋದು ಅಂತೇಳಿ. ಸೊ ಈ ವಿಡಿಯೋನ ನಾನು ವಾರ್ಡ್ರೂಬ್ ಎಲ್ಲ ಕ್ಲೀನ್ ಮಾಡ್ತಾಯಿದ್ದೆ ಮಕ್ಕಳದು. ದಿನ ಒಂದೊಂದೇ ಆಗಿ 3 ದಿವಸ ನಾನು ವಾರ್ಡ್ರೂಬನ್ನು ಕ್ಲೀನ್ ಮಾಡಿಕೊಂಡು ಅವ್ರದ್ದು ಬಟ್ಟೆಗಳನ್ನೆಲ್ಲ ಐರನ್ ಮಾಡಿ ಇಟ್ಕೊಂಡಿರುವಾಗ ಸಣ್ಣ ಸಣ್ಣ ವಿಡಿಯೋಗಳನ್ನು ಮಾಡ್ಕೊಂಡಿದ್ದೆ. ಅದನ್ನು ಇದರಲ್ಲೇ ಅಪ್ಲೋಡ್ ಮಾಡಿದ್ದೀನಿ. ಸೊ ಇನ್ನೂ ಒಂದು ನಾನು ಶಾರ್ಟ್ ವಿಡಿಯೋ ಮಾಡಬೇಕಾದ್ರೆ ಹೇಳಿದ್ದೆ ಆ ಒಂದು ಜ್ಯೂಸ್ ರೆಸಿಪಿ ಬಗ್ಗೆ. ಆ ಜ್ಯೂಸನ್ನು ನಾನು ಫಾಸ್ಟಾಗಿ ಅದರಲ್ಲಿ ಮಾಡಿ ತೋರಿಸಿದ್ದೆ. ಸೊ ಅದನ್ನು ಹೇಗೆ ಮಾಡಬೇಕು ಅದರ ಡೀಟೇಲ್ ಆಗಿ ಈ ವಿಡಿಯೋದಲ್ಲಿ ಶೇರ್ ಮಾಡ್ಕೋಬೇಕು ಅಂತ ಈ ವಿಡಿಯೋನ ಮಾಡ್ತಾಯಿದ್ದೀನಿ. ಸೊ ಈ ನಾನು ವಾರ್ಡ್ರೂಬ್ ಕ್ಲೀನ್ ಮಾಡೋದೇನೈತಲ್ಲ, 3 ದಿವಸ ನಾನು ಕ್ಲೀನ್ ಮಾಡಿದ್ದೀನಿ. ಸೊ ಈ ಥರ ವುಡ್ದು ವಾರ್ಡ್ರೂಬ್ಸೆಲ್ಲ ಕ್ಲೀನ್ ಮಾಡಬೇಕಾದ್ರೆ ಸ್ವಲ್ಪ ನೀರಲ್ಲಿ ಶಾಂಪೂ ಮತ್ತು ಪಚ್ಚಕರ್ಪೂರನ ಹಾಕ್ಕೊಂಡು ಸ್ವಲ್ಪ ಜಾಸ್ತಿ ನೀರಿರಬಾರ್ದು, ಆ ಥರ ಎಲ್ಲ ನೀರನ್ನು ಪೂರ್ತಿಯಾಗಿ ತೆಗೆದು ಆಮೇಲೆ ಆ ಬಟ್ಟೆಯಿಂದ ಒರೆಸ್ಕೊಂಡ್ರೆ ವಾರ್ಡ್ರೂಬ್ ತುಂಬ ಸ್ಮೆಲ್ಲಾಗೂ ಇರುತ್ತೆ, ಪೂರ್ತಿ ಕ್ಲೀನಾಗೂ ಇರುತ್ತೆ. ಸೊ ಇದಕ್ಕಿಂತ ಹೆಚ್ಚಿನದು ನಿಮಗೆ ಗೊತ್ತಿದ್ರೂ ಇದ್ದಿರ್ಬೋದು, ನಾನು ಕ್ಲೀನ್ ಮಾಡೋದು ಯಾವ ರೀತಿ ಅನ್ನೋದನ್ನು ಇದರಲ್ಲಿ ಹೇಳಿದ್ದೀನಿ. ಸೊ ಮಕ್ಕಳ ಬಟ್ಟೆಗಳನ್ನೆಲ್ಲ ವಾಶ್ ಮಾಡಿ ಕಂಫರ್ಟಲ್ಲೇ ಹಾಕಿಟ್ಟಿದ್ದೆ. ಸೊ ಹಾಗೆ ಐರನ್ ಮಾಡಿ ಜೋಡಿಸಿಟ್ರೆ ಅವ್ರಿಗೆ ಹೋಗಬೇಕಾದ್ರೆ ಎಲ್ಲಾದರೂ ಈಸಿ ಆಗುತ್ತೆ ಅಂಥೇಳಿ ಐರನ್ ಮಾಡಿ ಇಡ್ತಾಯಿದ್ದೀನಿ. ಏನಪ್ಪ ವಾರ್ಡ್ರೂಬ್ ಕ್ಲೀನ್ ಮಾಡೋಕ್ಕೆ 3 ದಿನ ಯಾಕೆ ತೊಗೊಂಡಿರಿ ಅಂತ ಅನ್ಬೋದು. ಏನಿಲ್ಲ, ನಾನು ನನ್ನ ಡೈಲಿ ರುಟೀನ್ ಕೆಲಸದ ಜೊತೆಗೆ ನಾನು ಒನ್ ಅವರ್ ಅಷ್ಟೇ ಕ್ಲೀನ್ ಮಾಡ್ಕೊತಾ ಇರ್ತೀನಿ. ಒಂದಿನ ಒಬ್ರದ್ದು ಒಂದಿನ ಒಬ್ರದ್ದು ಅಂದರೆ ಕಂಫರ್ಟೇಬಲ್ ಆಗುತ್ತೆ, ಈಸಿಯಾಗೂ ಕ್ಲೀನ್ ಆಗುತ್ತೆ, ನಮಗೂ ಹೆವಿ ಆಗೋದಿಲ್ಲ. ಸೊ ನಾವು ಕ್ಲೀನ್ ಮಾಡೋ ಕೆಲಸದ ಅಂದರೆ ನಾವು ಮಾಡೋ ಕೆಲಸದಲ್ಲಿ ಸ್ವಲ್ಪ ಕಂಫರ್ಟು ಇರುತ್ತೆ. ಯಾಕಂದರೆ ನಾವು ಒಂದೇ ದಿನ ಎಲ್ಲನೂ ಮಾಡಬೇಕು ಅಂತ ಅಂದ್ಕೊಂಡ್ವಿ ಅಂದರೆ ಆ ಕೆಲಸನೂ ಸ್ವಚ್ಛ ಆಗೋದಿಲ್ಲ, ನೀಟು ಆಗೋದಿಲ್ಲ, ನಮಗೂ ಹೆವಿ ಆಗುತ್ತೆ. ಸೊ ಹಾಗಾಗಿ ಸ್ವಲ್ಪ ನಾನು ಒಂದೊಂದೇ ತಾಸು ಮಾಡಿಕೊಂಡು ಕ್ಲೀನ್ ಮಾಡ್ಕೊಂಡಿದ್ದೀನಿ. ಆಮೇಲೆ ನಾನು ಈ ಜ್ಯೂಸ್ ಮಾಡೋದನ್ನು ಹೇಳ್ತಾ ಇದ್ದೀನಿ ಇವತ್ತಿಲ್ಲಿ. ಒಂದು ಬೀಟ್ರೂಟನ್ನು ತೊಗೊಂಡಿದ್ದೀನಿ, ಒಂದು ಆ್ಯಪಲ್ಲು, ಒಂದು ಲಿಂಬೆಹಣ್ಣು, 2-3 ಕ್ಯಾರೆಟ್ ತೊಗೊಂಡಿದ್ದೀನಿ. ಮತ್ತು ಸ್ವಲ್ಪ ಕರಿಬೇವು, ಫ್ರೆಶ್ ಆಗಿದ್ದರೆ ಕರಿಬೇವು ತುಂಬ ಚೆನ್ನಾಗಿರುತ್ತೆ. ಆಮೇಲೆ ಶುಂಠಿಯನ್ನು ತೊಗೊಂಡಿದ್ದೀನಿ. ಇವನ್ನೆಲ್ಲ ಈ ಥರ ಸ್ಮ್ಯಾಶ್ ಮಾಡಿ ಹಾಕಿ, ಯಾಕಂದರೆ ಅದು ಬೀಟ್ರೂಟ್ ಎಲ್ಲ ನಾವು ದಪ್ಪ ದಪ್ಪಾಗಿ ಕಟ್ ಮಾಡಿ ಹಾಕಿದ್ವಿ ಅಂದರೆ ಅದು ಅಷ್ಟೊಂದು ಕರೆಕ್ಟಾಗಿ ಪೇಸ್ಟ್ ಆಗೋದಿಲ್ಲ. ಇವನ್ನೆಲ್ಲ ಹಾಕಿ ನಿಂಬೆಹಣ್ಣು ಹಿಂಡಿ ಸ್ವಲ್ಪ ಚಿಟಿಕೆಯಷ್ಟು ಉಪ್ಪು ಹಾಕಿ, ಸ್ವಲ್ಪ ಸ್ವಲ್ಪ ಒಂದು ಗ್ಲಾಸಷ್ಟು, ಅದಕ್ಕಿಂತ ಕಡಿಮೆ ಆದರೂ ಪರವಾಗಿಲ್ಲ, ಅಷ್ಟೇ ನೀರು ಹಾಕ್ಕೊಂಡು ಇದನ್ನು ಈ ಥರ ಸ್ಟ್ರೈನರಲ್ಲಿ ಅಂದರೆ ಮಿಕ್ಸಿಯಲ್ಲಿ ಪೇಸ್ಟ್ ಮಾಡಿಕೊಂಡು ಈ ಥರ ಸ್ಟ್ರೈನರಲ್ಲಿ ಸ್ಟ್ರೈನ್ ಮಾಡಿದರೆ ಜ್ಯೂಸ್ ತುಂಬಾ ಚೆನ್ನಾಗಿ ಬರುತ್ತೆ. ಈ ಜ್ಯೂಸಲ್ಲಿ ನೀವು ಆಮ್ಲ ಪೌಡ್ರ್ ಅಂತ ಸಿಗುತ್ತೆ, ಅದು ಚೂರ್ಣ ಅಂತ ನೀವು ಆಯುರ್ವೇದಿಕ್ ಶಾಪಲ್ಲಿ ಕೇಳಿದ್ರೆ ಸಿಗುತ್ತೆ. ಅದನ್ನು ಮಿಕ್ಸ್ ಮಾಡಿದರೆ, ಅವತ್ತು ನನ್ನ ಕಡೆ ಖಾಲಿಯಾಗಿತ್ತು, ಸೊ ಹಾಗಾಗಿ ಅದನ್ನು ಹಾಕಿಲ್ಲ ನಾನು. ಅದನ್ನ ಹಾಕ್ಕೊಂಡು ಈ ಜ್ಯೂಸ್ ಮಾಡ್ಕೊಂಡು ಕುಡಿದ್ರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ಇದರಲ್ಲಿ ಯಾವುದೇ ಸಕ್ಕರೆ ಈ ಥರ ಏನೇ ಆ್ಯಡ್ ಮಾಡೋದಿಲ್ಲ. ಆ್ಯಪಲ್ದು ಸಿಹಿ ಇದಕ್ಕೆ ಸಾಕಾಗ್ಬಿಡುತ್ತೆ. ಏನಪ್ಪ ನಿಮ್ಗೆ ಆಗೋದೇ ಇಲ್ಲ ಅನ್ನೋರು ಬೇಕಾದರೆ ಒಂದು ಸ್ಪೂನ್ ಅಷ್ಟು ಜೇನುತುಪ್ಪನ ಹಾಕೋಬೋದು. ಈ ಜ್ಯೂಸನ್ನು ಬೆಳಗಿನ ಜಾವ ಅಂದರೆ ಖಾಲಿ ಹೊಟ್ಟೆ, ಇನ್ನೂ ನಾವು ಟಿಫನ್ ಮಾಡೋಕ್ಕಿಂತ ಮೊದಲು ಈ ಜ್ಯೂಸನ್ನು ಕುಡಿದ್ರೆ ನಮಗೆ ನಮ್ಮ ದೇಹಕ್ಕೆ ತುಂಬಾ ಒಳ್ಳೆಯದು. ಮತ್ತು ಇದನ್ನು ವಾರದಲ್ಲಿ 3 ಬಾರಿ ಕುಡಿದ್ರೆ ಸಾಕು, ಒನ್ ಡೇ ಬಿಟ್ಟು ಒನ್ ಡೇ ಕುಡಿದ್ರೆ ಸಾಕು. ಈ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ಆರೋಗ್ಯ ತುಂಬಾ ಸುಧಾರಣೆ ಆಗುತ್ತೆ. ನಮ್ಮಲ್ಲಿ ಬ್ಲಡ್ ಕೂಡ ಅಂದರೆ ಕಡಿಮೆ ಬ್ಲಡ್ ಇದ್ದರೆ ಬ್ಲಡ್ಡು ಕೂಡ ಜಾಸ್ತಿ ಆಗುತ್ತೆ ಮತ್ತು ನಮ್ಮ ಸ್ಕಿನ್ ಕೂಡ ಚೆನ್ನಾಗಿರುತ್ತೆ. ಇನ್ನೊಂದು ನಮ್ಮ ಹೇರ್ಸ್ ಕೂಡ ಇದರಿಂದ ಚೆನ್ನಾಗಿರುತ್ತೆ. ಇದರಿಂದ 3 ಬೆನಿಫಿಟ್ಸ್ ಇದೆ. ಸೊ ಈ ಜ್ಯೂಸ್ ಕುಡಿಯೋದ್ರಿಂದ ಈ 3 ಬೆನಿಫಿಟ್ಸನ್ನು ನಾವು ಪಡ್ಕೋಬಹುದು. ಇದನ್ನು ನನಗೆ ಒಬ್ಬರು ಸಜೆಸ್ಟ್ ಮಾಡಿರುವಂಥ ಜ್ಯೂಸು. ನಾನು ಮೊದಲೇ ಹೇಗಪ್ಪ ಇದನ್ನು ಕುಡಿಯೋದು ಅಂತ ಇದ್ದೆ. ಅಷ್ಟೊಂದು ಕಹಿ ಏನೂ ಆಗೋದಿಲ್ಲ, ಇದರ ಕಹಿ ಅನ್ನೋದೇ ಇರೋದಿಲ್ಲ. ಸೊ ಜ್ಯೂಸ್ ತುಂಬಾ ಚೆನ್ನಾಗಾಗುತ್ತೆ ಕುಡಿಯೋಕ್ಕೆ. ಒನ್ ಡೇ ಅಷ್ಟೇ ಕುಡಿಯೋದಕ್ಕೆ ಏನಪ್ಪ ಹೇಗೆ ಕುಡಿಯೋದು ಅಂತ ಈಗ ಅನಿಸುತ್ತೆ. ಬಟ್ ಹಾಗೆ ಕುಡಿತಾ ಹೋದರೆ ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ಸ್ಟ್ರೈನ್ ಮಾಡಿಕೊಂಡು ಕುಡೀರಿ. ಹಾಗೆ ಡೈರೆಕ್ಟಾಗಿ ಕುಡಿಯೋಕ್ಕೆ ಹೋದರೆ ಅದು ಹೋಗೋದೇ ಇಲ್ಲ. ಸ್ವಲ್ಪ ಪೇಸ್ಟ್ ಥರ ಬಂದರೆ ಅಂತೂ ಇಷ್ಟ ಆಗೋದಿಲ್ಲ. ಸೊ ಹಾಗೆ ಸ್ಟ್ರೈನ್ ಮಾಡ್ಕೊಂಡು ಕುಡಿದ್ರೆ ಅದ್ರ ರಸ ಅಷ್ಟೇ ಬರುತ್ತಲ್ಲ, ಸೊ ಅದು ಕುಡಿಯೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ನಾವು ಆ ಸ್ಟೇನರಲ್ಲಿ ಸ್ಟೇನ್ ಮಾಡ್ಕೊಂಡಾಗ ಪೇಸ್ಟ್ ಉಳಿಯುತ್ತಲ್ಲ, ಆ ಪೇಸ್ಟನ್ನು ನೀವು ಬೇಕಾದರೆ ಚಪಾತಿ ಮತ್ತು ಪೂರಿ ಮಾಡಬೇಕಾದ್ರೆ ಹಿಟ್ಟಲ್ಲಿ ಮಿಕ್ಸ್ ಮಾಡಿ ಮಾಡಿಕೊಂಡು ಮಾಡಿದ್ರೆ ಅದು ಕೂಡ ಯೂಸ್ ಆಗುತ್ತೆ. ಹಾಗೆ ವೇಸ್ಟ್ ಕೂಡ ಮಾಡಬೇಡಿ. ಮತ್ತು ಇನ್ನೇನಪ್ಪ ಅಂತಂದರೆ ಈ ಜ್ಯೂಸ್ ಕುಡಿಯೋದ್ರಿಂದ ನಮ್ಮ ಹೆಲ್ತು, ಸ್ಕಿನ್ನು, ನಮ್ಮ ಹೇರ್ಸು ತುಂಬಾ ಚೆನ್ನಾಗಿರುತ್ತೆ. ನಾವು ಒಳಗಿಂದ ಸ್ಟ್ರಾಂಗ್ ಆಗಿದ್ರೇ ನಮಗೆ ಹೊರಗಡೆ ನಮ್ಮ ಸ್ಕಿನ್ನು ಚೆನ್ನಾಗಿರುತ್ತೆ, ನಮ್ಮ ಹೇರ್ಸು ಚೆನ್ನಾಗಿರುತ್ತೆ, ನಮ್ಮಲ್ಲಿ ಬ್ಲಡ್ ಕೂಡ ಇದರಿಂದ ಜಾಸ್ತಿ ಆಗುತ್ತೆ. ಈ ಜ್ಯೂಸನ್ನು ನೀವು ಚಿಕ್ಕ ಮಕ್ಕಳಿಗೂ ಕೊಡ್ಬೋದು. ನಮ್ಮ ಮನೆಯಲ್ಲೂ ನಮ್ಮ ಮಕ್ಕಳಿಗೂ ನಾನು ಕೊಡ್ತಾ ಇರ್ತೀನಿ, ಸ್ವಲ್ಪ ಸ್ವಲ್ಪ ಕುಡಿತಾರೆ ಅವರು ಕೂಡ. ಆಮೇಲೆ ಈ ಜ್ಯೂಸ್ ಅಂದರೆ ನಾನು ಹೇಳೋದೇನಪ್ಪ ಅಂತಂದರೆ, ನಾವು ಹೊರಗಿಂದ ಸ್ಟ್ರಾಂಗಾಗಿ ಕಾಣಬೇಕು, ಕ್ಯೂಟಾಗಿ ಕಾಣಬೇಕು ಅಂತಂದರೆ ಈ ಥರ ನಾವು ಒಳ್ಳೊಳ್ಳೆ ಜ್ಯೂಸ್ಗಳನ್ನು, ಹೆಲ್ದಿ ಆಗಿರುವಂಥ ಫುಡ್ಗಳನ್ನು ತಿಂದರೆ ಮಾತ್ರ ಸಾಧ್ಯ ಆಗೋದು. ನನ್ನ ಪ್ರಕಾರ ಆದಷ್ಟು ಚಿಕ್ಕ ಮಕ್ಕಳಿಗೂ ಇದೇ ಥರ ರೂಢಿಯನ್ನು ಇಟ್ಕೊಳ್ಳೋದು. ಹೊರಗಡೆ ಹೋದಾಗ ಜಂಕ್ ಫುಡ್ಡೆಲ್ಲ ತಿನ್ಸೋಕ್ಕಿಂತ ಈ ಥರ ಎಳನೀರು ಮತ್ತು ಜ್ಯೂಸು, ಫ್ರೂಟ್ಸು ಈ ಥರದ ಬಗ್ಗೆನೇ ಹೆಚ್ಚಿಗೆ ಅವ್ರಿಗೆ ನಾವು ಹೇಳ್ತಾ ಹೋದರೆ ಅವ್ರು ಮುಂದೆ ಕಂಟಿನ್ಯೂ ಮಾಡ್ತಾರೆ. ಸೊ ಈ ಥರ ಜ್ಯೂಸ್ ಆಯಿತು, ಫುಡ್ಗಳಾಯಿತು, ಇದ್ರ ಬಗ್ಗೆ ನಾವೇ ನಾಲೆಜ್ ಕೊಡಬೇಕು. ನಾವೇ ಹೊರಗಿನ ಜಾಸ್ತಿ ತಿಂತ ಅವರಿಗೆ ನೀವು ತಿನ್ನಬೇಡಿ ಅಂತ ಅಂದರೆ ಮಕ್ಕಳು ಕೇಳೋದೇ ಇಲ್ಲ. ಸೊ ಈ ಜ್ಯೂಸ್ ಅಂತೂ ತುಂಬಾ ನಾನು ಎಲ್ಲರಿಗೂ ಸಜೆಸ್ಟ್ ಮಾಡ್ತೀನಿ. ಈ ಜ್ಯೂಸ್ ನೀವು ವಾರದಲ್ಲಿ 3 ಬಾರಿ ಕುಡಿದು ಒಂದು 6 ಮಂತ್ಸ್ ಆದರೂ ನೋಡಿರಿ ನೀವು ಎಷ್ಟು ಚೇಂಜಸ್.
ಆಗುತ್ತೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಸೊ ಈ ಥರದ ಒಳ್ಳೆ ಒಳ್ಳೆ ವಿಷಯಗಳನ್ನು, ಒಳ್ಳೆ ಒಳ್ಳೆ ಮಾಹಿತಿಗಳನ್ನು ನಾನು ಮುಂದೆ ಕೂಡ ಕೊಡ್ತಾ ಹೋಗ್ತೀನಿ. ಸೊ ಹಾಗೆ ನನಗೆ ಯೂಟ್ಯೂಬಲ್ಲಿ ಸಪೋರ್ಟ್ ಮಾಡೋದನ್ನು ಮರಿಬೇಡಿ ಪ್ಲೀಸ್. ಇನ್ನೂ ಸಬ್ಸ್ಕ್ರೈಬ್ ಮಾಡದೆ ಯಾರಾದರೂ ವಿಡಿಯೋನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡಿ. ನಾನು ಈ 3 ಡೇಸಲ್ಲಿ ವಾರ್ಡ್ರೂಬೆಲ್ಲ ಕ್ಲೀನ್ ಮಾಡಿಕೊಂಡು ಮಕ್ಕಳ ಬಟ್ಟೆನೆಲ್ಲ ನೀಟಾಗಿ ಜೋಡಿಸ್ಕೊಂಡು ಇಟ್ಕೊಂಡೆ. I hope ನಿಮಗೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಸೊ ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೊಸ ಮಾಹಿತಿಯೊಂದಿಗೆ ನಿಮ್ಮ ಹತ್ರ ಭೇಟಿ ಆಗ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಅಲ್ಲಿಗೆ ಮುಗಿಸ್ತಾ ಇದ್ದೀನಿ. Thanks for watching. Bye.